ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಜಿಪಿಆರ್ ಬಡಾವಣೆಯಲ್ಲಿ ಸೋಮಶೇಖರ್ ಎಂಬುವರು ಚಂದಾಪುರ ಪುರಸಭೆ ಕಚೇರಿಯಲ್ಲಿ ಯಾವುದೇ ಅನುಮತಿಯನ್ನು ಪಡೆಯದೆ ಮತ್ತು ತೆರಿಗೆಯನ್ನು ಪಾವತಿಸದೆ ಅಕ್ರಮವಾಗಿ ಕೇಬಲ್ ಲೈನ್ ಅನ್ನು ರಾತ್ರೋರಾತ್ರಿ ಹಾಕಿದ್ದು ಕೂಡಲೇ ಚಂದಾಪುರ ಪುರಸಭೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅಕ್ರಮವಾಗಿ ಕೇಬಲ್ ಲೈನ್ ಅನ್ನು ಹಾಕಿರುವವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಚಂದಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹಳೆ ಚಂದಾಪುರ ಕೃಷ್ಣಮೂರ್ತಿರವರು ಮತ್ತು ಜಿಪಿಆರ್ ಬಡಾವಣೆಯ ನಿವಾಸಿಗಳು ಆಗ್ರಹಿಸಿದರು. ಇನ್ನು ಕೇಬಲ್ ಲೈನ್ ಹಾಕುವ ಸಂದರ್ಭದಲ್ಲಿ ಕಾಂಕ್ರೀಟ್ ರಸ್ತೆಗಳು, ವಾಟರ್ ಲೈನ್, ಚೇಂಬರ್ಗಳನ್ನು ಒಡೆದು ಹಾಕಿದ್ದು ಇದರಿಂದ ಜಿಪಿಆರ್ ಬಡಾವಣೆಯ ನಿವಾಸಿಗಳಿಗೆ ಸಾಕಷ್ಟು ತೊಂದರೆಯಾಗಿದ್ದು ಮುಂದಿನ ದಿನಗಳಲ್ಲಿ ಜಿಪಿಆರ್ ಬಡಾವಣೆಯಲ್ಲಿ ಕೇಬಲ್ ಲೈನ್ ಹಾಕಲು ಪುರಸಭೆ ಅಧಿಕಾರಿಗಳು ಯಾವುದೇ ಅನುಮತಿ ಕೊಡಬಾರದು ಎಂದು ಬಡಾವಣೆಯ ನಿವಾಸಿಗಳು ತಿಳಿಸಿದರು.
ಪುರಸಭೆ ವ್ಯಾಪ್ತಿಯ ಜಿಪಿಆರ್ ಬಡಾವಣೆಯಲ್ಲಿ ಈ ಸೋಮಶೇಖರ್ ಅನ್ನೋರು ಈ ಕೇಬಲ್ ದಂಧೆನ ಅವರು ಏನು ಮಾಡ್ಕೊಂಬಿಟ್ಟಿದ್ದಾರೆ, ಚಂದಾಪುರನ ಒಂದು ಹುಟ್ಟಿದ ಮನೆ ಥರ ರೀತಿ ಅವರು ಬಿಂಬಿಸ್ಕೊಂಬಿಟ್ಟಿದ್ದಾರೆ. ಯಾಕಂದರೆ ಅಧಿಕಾರಿಗಳ ಹತ್ರ ಅವರು ತುಂಬ ಚೆಂದಾಗಿರೋದ್ರಿಂದ ಜಿಯೋ ಮತ್ತು ಏರ್ಟೆಲ್ಲು, ಈಗ ಯಾವುದೋ ಒಂದು ಕಂಪ್ನಿ ಆ್ಯಕ್ಟ್ ಅನ್ನೋ ಕಂಪ್ನಿಗಳಲ್ಲಿ ಅವರು ಏಕಾಏಕಿ ಬಂದು ಮಧ್ಯ ರೋಡ್ದಲ್ಲೇ ರೋಡ್ನ ಅಗೆದು ಕೇಬಲ್ ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಕೇಳಿದ್ರೆ ಅಧಿಕಾರಿಗಳಿಗೆ ನಾವು ದುಡ್ಡು ಕಟ್ಟಿದ್ದೀವಿ, ಪಂಚಾಯತಿಗೆ ದುಡ್ಡು ಕಟ್ಟಿದ್ದೀವಿ, ನೀವು ಯಾರು ಕೇಳೋದಕ್ಕೆ, ಇದನ್ನ ಕೇಳೋ ರೈಟ್ಸ್ ನಿಮಗಿಲ್ಲ, ನಾವು ದುಡ್ಡು ಕಟ್ಟಿದ್ಮೇಲೆ ನಮ್ಮದೇ ಅದು ಅಂತ ನಮ್ಮ ಇಲ್ಲಿ ಲೇಔಟಲ್ಲಿರೋರ್ಗೆಲ್ಲ ಧಮಕಿಗಳಾಗ್ತಾರೆ. ಇದನ್ನೆಲ್ಲ ಅಧಿಕಾರಿಗಳು ನೋಡಿ ಇನ್ಮೇಲೆ ಯಾವುದೇ ರೀತಿಯಾದಂಥ ಜಿಪಿಆರ್ ಬಡಾವಣೆಗೆ ಏನೇ ಒಂದು ರೀತಿ ಕೇಬಲ್ ಹೊಡೆಯೋದಾಗ್ಬೋದು ಮತ್ತು ಬೇರೆ ವಿಚಾರ ಆಗ್ಬೋದು, ನಮ್ಮ ಬಡಾವಣೆಯಲ್ಲಿರುವಂಥ ಕೌನ್ಸಿಲರ್ ಆಗಲಿ ಇಲ್ಲಿ ಇರುವಂಥ ಯಾರೇ ಲೀಡರ್ಗಳಿಗಾಗಲಿ ಕೇಳ್ಬಿಟ್ಟು ನೀವು ಪರ್ಮಿಷನ್ ಕೊಡಬೇಕಾಗುತ್ತೆ. ದಯವಿಟ್ಟು ಅಧಿಕಾರಿಗಳಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ತೀನಿ, ನೀವು ಯಾವುದೇ ರೀತಿ ನೀವೇನೇ ಮಾಡಿ ನಮ್ಗೆ ತೊಂದರೆ ಇಲ್ಲ, ಕೇಬಲ್ಗೆ ಮಾತ್ರ ಅವಕಾಶ ಕೊಡಬೇಡಿ. ಯಾಕಂದರೆ ರೋಡ್ಗಳನ್ನೆಲ್ಲ ಅವರು ಕಾಂಕ್ರೀಟ್ ರೋಡ್ಗಳನ್ನ ಮತ್ತು ಇರುವಂಥ ಚೇಂಬರ್ಗಳನ್ನ ಮತ್ತು ವಾಟರ್ ಲೈನು ಪಂಚಾಯತಿ ಮನೆಗಳಿಗೆ ಹೋಗಿರೋವಂಥ ವಾಟರ್ ಲೈನ್ಗಳನ್ನ ಹೋಲ್ ಮಾಡಿ ನೀರು ಪೋಲಾಗೋ ರೀತಿ ಎಲ್ಲ ಮಾಡ್ತಾ ಇದ್ದಾರೆ.
ಹೈವೇನೇ ಡ್ಯಾಮೇಜ್ ಮಾಡಿದ್ದಾರೆ ಇಲ್ಲಿ.
ದಯವಿಟ್ಟು ಯಾರೂ ಅಧಿಕಾರಿಗಳು ಯಾರೇ ವ್ಯಕ್ತಿ ಬಂದರು, ಯಾರೇ ರಾಜಕೀಯ ವ್ಯಕ್ತಿ ಹೇಳಿದ್ರು ದಯವಿಟ್ಟು ನಮ್ಮ ಲೇಔಟ್ಗೆ ಪರ್ಮಿಷನ್ ಕೊಡಬೇಡಿ. ಅವ್ರಿಗೆ ಎಷ್ಟು ಧೈರ್ಯ ಇರ್ಬೋದು, ನಮ್ಮ ಲೇಔಟಿಂದ national highway Kanyakumari to ಕಾಶ್ಮೀರವರೆಗೂ ಹೋಗೋಂಥ ರಸ್ತೆ ಇದು. ಅಂಡರ್ಗ್ರೌಂಡ್ ಮಾಡಿ 20 ಡೆಪ್ತಲ್ಲಿ ಹೋಗಿ ನ್ಯಾಷನಲ್ ದಾಟಿ ಹಳೆ ಚಂದಾಪುರ ಊರೆಲ್ಲ ಮಾಡೋದಕ್ಕೆ ಅವನು ನೈಟ್ ನೈಟ್ ಮಾಡಿದ್ದಾನೆ. ಅವರು ನ್ಯಾಷನಲ್ ಅವರು ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಗಾಡಿ ಬೀಗಗಳೆಲ್ಲ ಕಿತ್ಕೊಂಡೋಗಿದ್ದಾರೆ. ಅಧಿಕಾರಿಗಳು ಯಾವುದೇ ರೀತಿ ಅವನಿಗೆ ಪರ್ಮಿಷನ್ ಕೊಡ್ದಿರ ಅವ್ನ ದುಡ್ಡು ಏನು ಕಟ್ಟಿದ್ದಾನೆ ಅದನ್ನು ವಾಪಸ್ ಕೊಟ್ಟು ಕೇಬಲ್ ಹಾಕ್ದಿರಂಗೆ ಮಾಡ್ಕೋಬೇಕಂತ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸರ್, ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ತೀರಾ ಅಸೋಸಿಯೇಷನ್ ವತಿಯಿಂದ?
ಸರ್, ಈಗ ನಾವು ಲೇಔಟರೆಲ್ಲ ಅಸೋಸಿಯೇಷನ್ ಮಾಡ್ಕೊಂಡಿದ್ದೀವಿ. ಅವ್ರು ಯಾರೇ ಬಂದ್ರೂ ಇನ್ನು ಮಾಡೋದಕ್ಕೆ ಬಿಡಲ್ಲ. ಕೌನ್ಸಿಲರ್ ಇರಲಿ, ಇನ್ನೊಬ್ರು ಇರಲಿ, ಯಾರೇ ರಾಜಕಾರಣ ವ್ಯಕ್ತಿ ಇರಲಿ, ನಾವು ಅಗಿಯೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅದೇ ರೀತಿ ಚೀಫ್ ಆಫೀಸರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ನಮ್ಮ ಲೇಔಟ್ ಕಡೆ ಬಂದು ನಮ್ಮ ಲೇಔಟಲ್ಲಿರುವಂಥ ಕಾಂಕ್ರೀಟ್ ರಸ್ತೆಗಳಾಗ್ಬೋದು, ಲೈಟ್ಗಳಾಗ್ಬೋದು, ಈ ನಡುವೆ ಕಳ್ತನಗಳು ತುಂಬ ಆಗ್ತಾ ಇದೆ. ಲೈಟ್ಗಳನ್ನ ಸ್ವಲ್ಪ ಹಾಕ್ಕೊಡ್ಬೇಕು. ಇಡೀ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಹೈಯೆಸ್ಟ್ ನಮ್ಮ ಲೇಔಟಲ್ಲೇ ಟ್ಯಾಕ್ಸ್ ಕಟ್ಟುವಂಥದ್ದು. ಈ ಲೇಔಟಲ್ಲಿ 600 ಸೈಟ್ಗಳಿದ್ದಾವೆ. 600 ಸೈಟ್ಗಳಿಗೆ ಒಂದೊಂದು ವರ್ಷಕ್ಕೆ ಇಲ್ಲ ಅಂದ್ರೂ 4,000 ರಿಂದ 5,000 ರೂಪಾಯಿ ಹಾಕ್ತಾರೆ. ಬಿಲ್ಡಿಂಗ್ಗಳಿಗೆ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ಗಳು ಕಟ್ತಾರೆ. ನೀವು ಯಾವುದೋ ಹೊಲಗಳಲ್ಲಿ ಒಂದು ಮನೆ ಎರಡು ಮನೆ ರಾಜಕೀಯ ವ್ಯಕ್ತಿಗಳಿದ್ರೆ ಅಲ್ಲಿ ಕಾಂಕ್ರೀಟ್ ಹಾಕ್ತೀರಾ. ದಯವಿಟ್ಟು ನಮ್ಮ ಲೇಔಟ್ ಕಡೆ ಗಮನ ಹರಿಸಿ ಲೇಔಟಲ್ಲಿರುವಂಥ ಸ್ಯಾನಿಟರಿ ವರ್ಕ್ ಆಗ್ಬೋದು, ಲೈಟ್ನ ವ್ಯವಸ್ಥೆ ಆಗ್ಬೋದು, ನೀರಿನ ವ್ಯವಸ್ಥೆ ಆಗ್ಬೋದು, ಮತ್ತು ರಸ್ತೆ ವ್ಯವಸ್ಥೆ ಆಗ್ಬೋದು ಮಾಡ್ಬೇಕಂತ ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀವಿ.
ಈಗ ಇವರು ಒಂದೊಂದ್ ಬ್ರ್ಯಾಂಡ್ ಅವರು ಬಂದು ಒಂದೊಂದ್ ಪಿಟ್ ಹಾಕೊಂಡು ಟೋಟಲ್ ಎಲ್ಲಾದ್ರೂ ನೋಡ್ಕೊಂಡು ಹೋಗಿ ಒಂದೊಂದ್ ಬ್ರ್ಯಾಂಡ್ ಒಂದೊಂದ್ ಪೋಲ್ ಹಾಕೊಂಡು ಎಲ್ಲಾರ್ ಮನೆ ಮುಂದೆನು ವೈರ್ಗಳನ್ನ ಎಳ್ಕೊಂಡು ಹೋಗ್ತಾ ಇದ್ರೆ ಅದಕ್ಕೆ ಅಂತ ಒಂದು ಪರ್ಮಿಷನ್ ಏನಾದ್ರೂ ಇರ್ಬೇಕಲ್ಲ. ಒಂದೇ ಪಿಟ್ಟಲ್ಲೇ ಮೂರು ನಾಲ್ಕು ಜನ ತಗೊಂಡು ಹೋಗ್ಬೋದಲ್ಲ. ಏರ್ಟೆಲ್ ಬ್ರ್ಯಾಂಡ್ ಆಯ್ತು, ಜಿಯೋ ಆಯ್ತು, ಈಗ ಆಕ್ಟ್ ಬ್ರಾಡ್ಬ್ಯಾಂಡ್ ಅಂತ ಯಾರೋ ಬಂದಿದ್ದಾರೆ, 13 ಲಕ್ಷ ಕೊಟ್ಬಿಟ್ರು ಮಾಡ್ಬಿಟ್ರು. ಇಲ್ಲಿ ರೋಡ್ ಎಂಟ್ರೆನ್ಸ್ ಅಲ್ಲಿ ಹಳ್ಳ ಅಲ್ಲಿ ನಾವು ಹತ್ತಿ ಬರ್ತಾ ಇದೀವಿ, ನಾವು ದುಡ್ಡು ಹಾಕೊಂಡು ರೋಡ್ ಮಾಡ್ಕೊಂತ ಇದೀವಿ. ಒಂದು ರೋಡ್ಗೆ ಅನುದಾನ ಇಲ್ಲ, ಇವ್ರಿಗೆ ಮಾತ್ರ 13 ಲಕ್ಷ ಆಯ್ತಂದ್ರೆ 3 ಬ್ರ್ಯಾಂಡ್ಗೆ ಎಷ್ಟಾಯ್ತು? ಇಷ್ಟು ದುಡ್ಡು ಹೋಗ್ತಿದೆ. ಲೇಔಟ್ಗೆ ಒಂದ್ ಲೈಟ್ ಪೋಲ್ ಕೇಳಿದ್ರೆ ಲೈಟ್ ಇಲ್ಲ, ಬಲ್ಬ್ಗಳಿಲ್ಲ, ಮೇಂಟೆನೆನ್ಸ್ ಅವ್ರಿಲ್ಲ ಅಂತಾರಲ್ಲ. ಇದು ದುಡ್ಡೆಲ್ಲ ಅನುದಾನ ಎಲ್ಲ ಹೋಗ್ತಿದೆ, ನಮ್ ಲೇಔಟ್ಗೆ ಎಷ್ಟು ಕೊಡ್ತಾ ಇದ್ದಾರೆ ಅಂತ ನೀವು ನನ್ಗೆ ಮಾಹಿತಿ ಕೊಡ್ಬೇಕು ಇದ್ರಲ್ಲಿ.
ಏರ್ಟೆಲ್ ಕೇಬಲ್ನವ್ರು ಒಂದ್ಸಲ ಹಾಕ್ತಾರೆ, ಮತ್ತೆ ಆಟೋ ಅವ್ರು ಹಾಕ್ತಾರೆ, ಮತ್ತೆ ಈ ಜಿಯೋದವ್ರು ಒಂದ್ಸಲ ಹಾಕ್ತಾರೆ. ಈ ರಸ್ತೆಗಳೆಲ್ಲ ಡಾಂಬರೀಕರಣ ಆಗಿರೋದನ್ನೆಲ್ಲ ಅಗದು ಹಾಗೆ ಗುಂಡಿಗಳು ಮುಚ್ಚಲ್ಲ. ಅವ್ರು ಬಂದಾಗ ಕೇಳಿದ್ರೆ ನಾವು ಪುರಸಭೆಯಲ್ಲಿ ಪರ್ಮಿಷನ್ ತಗೊಂಡಿದ್ದೀವಿ, ದುಡ್ಡು ಕಟ್ಟಿದೀವಿ ಅಂತಾರೆ. ಮತ್ತೆ ಎಲ್ಲ ಅಗದ್ಬಿಟ್ಟು ಹಾಗೆ ಗುಂಡಿಗಳನ್ನ ಬಿಟ್ಬಿಟ್ಟು ಪುನಃ ಅವ್ರು ನಾಳೆ ಬಂದು ಮುಚ್ತೀವಿ ಅಂತ ಹೇಳ್ತಾರೆ, ಮುಚ್ಚಲ್ಲ. ಆಮೇಲೆ ಒಬ್ಬೊಬ್ರು ಒಂದೊಂದು ಗುಂಡಿ ಹೊಡೆದು ಒಂದೇ ಜಾಗದಲ್ಲಿ 3-4 ಗುಂಡಿ ಮಾಡಿ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಪುನಃ ಅವ್ರು ಮಾರನೇ ದಿವಸ ಕೇಳಿದ್ರೆ ಅವ್ರು ಯಾರು ಅಡ್ರೆಸ್ಗೆ ಬರಲ್ಲ. ಆಮೇಲೆ ಒಬ್ಬೊಬ್ರು ಒಂದೊಂದು ಪೋಲ್ ಹಾಕ್ತಾರೆ, ಆ ಪೋಲ್ ಪಕ್ಕದಲ್ಲಿ ಕೂಡ ಮತ್ತೆ ಅದು ಸುತ್ತಲೂ ಕೇಬಲ್ ಎಳೆದ್ಬಿಟ್ಟು ಹೋಗ್ತಾ ಇರ್ತಾರೆ. ಅದಕ್ಕೆ ಪುರಸಭೆ ಅಧಿಕಾರಿಗಳು ಅವರು ಏನ್ ಲಂಚ ತಗೊಂಡಿದಾರೋ ಅಥವಾ ಎಕ್ಸ್ಟ್ರಾ ಅಮೌಂಟ್ ಕಟ್ಸ್ಕೊಂತಾರೋ ನಮಗೆ ಬೇಕಾಗಿಲ್ಲ. ಈ ಜಿಪಿಆರ್ ಬಡಾವಣೆಯಲ್ಲಿ ಇರುವಂತ ನಾಗರಿಕರಿಗೂ ಒಬ್ರಿಗೂ ಏನೂ ಮೆಸೇಜ್ ಇರಲ್ಲ. ಇಲ್ಲ ಆಗಿಲ್ಲ ಈ ಥರ ನೋಡಪ್ಪ, ನೀವು ಪರ್ಮಿಷನ್ ಕೊಟ್ಟಿದ್ರೆ ಆ ಗುಂಡಿಗಳು ಮುಚ್ಚಿಲ್ಲ ಅವ್ರಂದ್ರೆ, ಆಯ್ತು ಹೌದು ನಾನು ನೋಡ್ತೀನಿ, ಅವ್ರು ಬಂದಾಗ ಮಾತಾಡ್ತೀನಿ ಅಂತಾರೆ ಅಷ್ಟೇ. ಅದಕ್ಕೆ ಯಾವ ಮುಲಾಜಿಗೆ ಒಳಗಡೆ ಒಳಪಟ್ಟಿರ್ತಾರೋ ನಮ್ಗೆ ಗೊತ್ತಿರಲ್ಲ ಅದು. ಅದಕ್ಕೋಸ್ಕರನೇ ನೆಕ್ಸ್ಟು ಪುರಸಭೆ ವ್ಯಾಪ್ತಿಯಲ್ಲಿ ಬರೋ ಈ ಜಿಪಿಆರ್ ಬಡಾವಣೆಯಲ್ಲಿ ಏನೇ ಮಾಡಬೇಕಂದ್ರೆ ನಮ್ಮದು ಒಂದು ಜಿಪಿಆರ್ದು ಒಂದು ಅಸೋಸಿಯೇಷನ್ ಇರ್ತೀವಿ, ಅವ್ರಿಗೆ ಮಾಹಿತಿ ತಲುಪಿಸ್ಬೇಕು. ಅವ್ರು ಯಾರು ಜವಾಬ್ದಾರಿ ತಗೊಂಡಿದ್ದಾರೆ, ಯಾವ ಕೇಬಲ್ ಅವ್ರು ಹಾಕ್ತಾ ಇದ್ದಾರೋ ಅವ್ರು ಪುನಃ ಬಂದು ಇಂಥವ್ರನ್ನ ಸಂಪರ್ಕ ಮಾಡಿ ಪುನಃ ಅದು ಕಂಪ್ಲೀಟ್ ಆದಮೇಲೆ ನಮಗೆ ಮಾಹಿತಿ ಕೊಡಿ ಅಂತ ಅವರು ತಿಳುವಳಿಕೆ ಹೇಳಬೇಕು. ಇದು ನಮ್ಮ ಇದು.